ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಇವತ್ತೇನೇನಾಯ್ತು ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಇವತ್ತು ರಾಜ್ಯ, ದೇಶ ಹಾಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆದಂತ ಪ್ರಮುಖ ಬೆಳವಣಿಗೆಯ ಕಡೆಗೆ ಗಮನ ಹರಿಸೋಣ.
ಬಂಧುಗಳೇ, ಮೊದಲ ಸುದ್ದಿಯನ್ನ ಗಮನಿಸೋಣ. ಬಂಧುಗಳೇ, ನಮ್ಮ ರಾಜ್ಯ ಹೃದಯ ವಿದ್ರಾವಕ ಘಟನೆಗೆ ಸಾಕ್ಷಿಯಾಗ್ತಾ ಇದೆ. ಸಾಲು ಸಾಲು ಬಾಣಂತಿಯರು ಸಾವನ್ನಪ್ತಾ ಇದ್ದಾರೆ, ಅದು ಕೂಡ ಮೆಡಿಕಲ್ ಮಾಫಿಯಾಗೆ. ನಾವೆಲ್ಲರೂ ಕೂಡ ಗಟ್ಟಿಯಾಗಿ ಒಗ್ಗಟ್ಟಾಗಿ ಧ್ವನಿ ಎತ್ತಲೇಬೇಕಾದಂಥ ಸಂದರ್ಭ ಎದುರಾಗಿದೆ. ಬಂಧುಗಳೇ, ಇಲ್ಲಿಯವರೆಗೆ ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ನಾಲ್ವರು ಬಾಣಂತಿಯರು ಸಾವನ್ನಪ್ಪಿದ್ರು. ಆಗ ತಾನೇ ಹುಟ್ಟಿದಂಥ ಹಸುಗಸುಗಳು ಹುಟ್ಟುತ್ತಾ ಇದ್ದ ಹಾಗೆ ತಮ್ಮ ತಾಯಿಯನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿತ್ತು. ಇದೀಗ ಆ ಸಾಲಿಗೆ ಮತ್ತೋರ್ವ ಮಹಿಳೆ ಸೇರ್ಪಡೆ ಆಗಿದ್ದಾರೆ. ಸುಮಯ ಎನ್ನುವಂತ ಕೂಡ್ಲಿಗಿ ಮೂಲದ ಬಾಣಂತಿಯೂ ಕೂಡ ಸಾವನ್ನಪ್ಪಿದ್ದಾರೆ. ಅಲ್ಲಿಗೆ ಬಾಣಂತಿಯರ ಸಾವಿನ ಸಂಖ್ಯೆ ಐದಕ್ಕೆ ಏರಿಕೆ ಆದಂತಾಗಿದೆ. ಐದು ಮಂದಿ ಬಾಣಂತಿಯರ ಸಾವು ಅಂದ್ರೆ ಅದು ಸಾಮಾನ್ಯವಾದಂಥ ಸಂಗತಿ ಅಲ್ಲ. ಬಂಧುಗಳೇ, ನವೆಂಬರ್ ಒಂಬತ್ತನೇ ತಾರೀಕು ಒಂಬತ್ತು ಮಹಿಳೆಯರು ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ಸಿಸೇರಿಯನ್ ಮಾಡಿಸ್ಕೊಂಡಿದ್ರು, ಅಂದ್ರೆ ಹೆರಿಗೆ ಆಗಿತ್ತು. ಅವರೆಲ್ಲರ ಆರೋಗ್ಯದಲ್ಲೂ ಕೂಡ ಏರುಪೇರಾಗಿತ್ತು. ಚಿಕಿತ್ಸೆಯನ್ನ ಮುಂದುವರಿಸಲಾಗಿತ್ತು. ಆರಂಭದಲ್ಲಿ ಇಬ್ಬರು, ಅದಾದ ಬಳಿಕ ಇನ್ನಿಬ್ಬರು ಎನ್ನುವ ರೀತಿಯಲ್ಲಿ ನಾಲ್ವರು ಬಲಿಯಾಗಿದ್ರು. ನಂದಿನಿ, ಲಲಿತಮ್ಮ, ರೋಜಾ, ಮುಸ್ಕಾನ್. ಇದೀಗ ಸುಮಯ ಎನ್ನುವಂತ ಮಹಿಳೆಯೂ ಕೂಡ ಇಪ್ಪತ್ತೆರಡರಿಂದ ಇಪ್ಪತ್ತ ಮೂರು ದಿನಗಳ ಕಾಲದ ಚಿಕಿತ್ಸೆಯ ನಂತರ ಬಲಿ ಆಗಿದ್ದಾರೆ. ಸದ್ಯ ಇವರೆಲ್ಲರ ಸಾವಿಗೆ ಕಾರಣ ಏನು ಎನ್ನುವಂಥ ಸಂಗತಿ ಒಂದೊಂದಾಗಿ ಬಯಲಾಗ್ತಿದೆ. ಅದಕ್ಕೆ ಪ್ರಮುಖ ಕಾರಣ I V fluid ಅಥವಾ ಆ ಗ್ಲೂಕೋಸ್ನ ದ್ರಾವಣ ಬರುತ್ತು ನೋಡಿ, ಅದು ಕಾರಣ ಎನ್ನುವಂಥ ಸಂಗತಿ ಗೊತ್ತಾಗ್ತಾ ಇದೆ. ಇಲ್ಲಿ ಮೆಡಿಕಲ್ ಮಾಫಿಯಾ ಯಾವ ರೀತಿಯಾಗಿ ಕೆಲಸ ಮಾಡಿದೆ ಅಂದ್ರೆ, ಈ ಪಶ್ಚಿಮ ಬಂಗಾಳ ಮೂಲದ ಫಾರ್ಮಸ್ಯೂಟಿಕಲ್ ಕಂಪನಿಯಿಂದ ಆ ದ್ರಾವಣವನ್ನ ತರಿಸಿಕೊಳ್ಳಲಾಗ್ತಿತ್ತು ಅಥವಾ ಗ್ಲೂಕೋಸ್ನ ತರಿಸಿಕೊಳ್ಳಲಾಗ್ತಾ ಇತ್ತು. ಏಪ್ರಿಲ್ ತಿಂಗಳಲ್ಲೇ ಆ ಕಂಪನಿಯನ್ನ ಬ್ಲ್ಯಾಕ್ ಲಿಸ್ಟ್ಗೆ ಸೇರಿಸಲಾಗಿತ್ತು. ಅಂದ್ರೆ ಕಂಪನಿ ಸಪ್ಲೈ ಮಾಡ್ತಿರುವಂತ ದ್ರಾವಣ ಕಳಪೆ ಗುಣಮಟ್ಟದ್ದು ಅಂತ ಹೇಳಿ. ಅದಾದ ಬಳಿಕ ಏನ್ ಮಾಡಬೇಕಾಗಿತ್ತು? ಆ ಕಂಪನಿಯಿಂದ ಸಪ್ಲೈ ಮಾಡಿಸ್ಕೊಳ್ಳೋದನ್ನ ನಿಲ್ಲಿಸಬೇಕಾಗಿತ್ತು. ಆದ್ರೆ ಆ ಕೆಲಸವನ್ನ ಮಾಡಿಲ್ಲ. ಮತ್ತೊಮ್ಮೆ ಅದೇ ಕಂಪನಿಯಿಂದ ಪೂರೈಕೆಯನ್ನ ಮಾಡಿಸಿಕೊಳ್ಳಲಾಗಿದೆ. ಅಂದರೆ ಅದರ ಹಿಂದೆ ಏನೆಲ್ಲ ಕೆಲಸ ಮಾಡಿದೆ ಅನ್ನೋದನ್ನ ಯೋಚನೆ ಮಾಡಿ. ಎಲ್ರಿಗೂ ಕೂಡ ನಾಚಿಕೆ ಆಗಬೇಕು. ಜನರ ಜೀವದ ಜೊತೆಗೆ ಚೆಲ್ಲಾಟ ಆಡ್ತಾರೆ ಅಂದ್ರೆ ಏನ್ ಹೇಳಬೇಕು ಗೊತ್ತಿಲ್ಲ. ಹಣ ಮಾಡಬೇಕು ಎನ್ನುವಂತಹ ತೇವಲಿಗೆ, ಅವರ ಸ್ವಾರ್ಥಕ್ಕೆ ಇದೀಗ ಈ ಮಹಿಳೆಯರನ್ನ ಬಲಿ ಪಡೆದಂತಾಗಿದೆ. ಈಗ ಆ ಘಟನೆಗೆ ಸಂಬಂಧಪಟ್ಟ ಹಾಗೆ ಆಡಳಿತ ಪಕ್ಷ ಮತ್ತೆ ವಿಪಕ್ಷದ ನಡುವೆ ತಿಕ್ಕಾಟ, ಮಾತಿನ ಸಮರ ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಸದ್ಯ ಅದಕ್ಕೆ ಸಂಬಂಧಪಟ್ಟ ಹಾಗೆ ರಿಪೋರ್ಟ್ಗಳೆಲ್ಲವೂ ಕೂಡ ಬರೋದು ಬಾಕಿ ಇದೆ. ಜೊತೆಗೆ ಒಂದಷ್ಟು ತಂಡವನ್ನು ಕೂಡ ರಚನೆ ಮಾಡಲಾಗಿದೆ. ಇದರ ನಡುವೆ ಬಿಜೆಪಿ ನಾಯಕರು ಇವತ್ತು ಲೋಕಾಯುಕ್ತಕ್ಕೂ ಕೂಡ ದೂರನ್ನ ಕೊಟ್ಟಿದ್ದಾರೆ. ಮತ್ತೊಂದು ಕಡೆಯಿಂದ ಆರೋಗ್ಯ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್, ನಂದೇನಾದ್ರೂ ತಪ್ಪಿದೆ ಅಂದ್ರೆ ನಾನು ರಾಜೀನಾಮೆ ಕೊಡೋದಕ್ಕೆ ಸಿದ್ಧನಿದ್ದೇನೆ ಎನ್ನುವಂತ ಮಾತನ್ನು ಹೇಳಿದ್ದಾರೆ. ಅವ್ರು ರಾಜೀನಾಮೆ ಕೊಟ್ಟ ಮಾತ್ರಕ್ಕೆ ಆದಂತ ಸಮಸ್ಯೆಯನ್ನ ಸರಿಪಡಿಸೋದಿಕ್ಕೆ ಸಾಧ್ಯ ಇಲ್ಲ ಬಿಡಿ. ಮತ್ತೊಂದು ಕಡೆಯಿಂದ ಉಸ್ತುವಾರಿ ಸಚಿವರಾಗಿರುವಂತಹ ಜಮೀರ್ ಅಹಮದ್ ತಲೆ ಕೆಡಿಸ್ಕೊಳ್ಬೇಕಾಗಿತ್ತು. ಆದ್ರೆ ಯಾಕೋ ಏನೋ ಗೊತ್ತಿಲ್ಲ, ಜಮೀರ್ ಅಹಮದ್ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತೀರಾ ತಲೆ ಕೆಡಿಸ್ಕೊಂಡ ಹಾಗೆ ಕಾಣಿಸ್ತಾ ಇಲ್ಲ. ಒಟ್ಟಾರೆಯಾಗಿ ಅವರೆಲ್ಲರ ಸ್ವಾರ್ಥಕ್ಕೆ ಇದೀಗ ಆಗ ತಾನೇ ಹುಟ್ಟಿದಂಥ ಹಸುಗುಸುಗಳು ತಾಯಿಂದರನ್ನ ಕಳ್ಕೊಳ್ಳುವಂಥ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಮೆಡಿಕಲ್ ಮಾಫಿಯಾ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ನಾವ್ಯಾರು ಊಹೆ ಮಾಡಿಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಈ ಕಾರಣಕ್ಕಾಗಿ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರೂ ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತಮ್ಮ ತಮ್ಮ ಪ್ರತಿಭಟನೆಯನ್ನ ಸಿಕ್ಕಿದಂಥ ವೇದಿಕೆಯಲ್ಲಿ ವ್ಯಕ್ತಪಡಿಸಲೇಬೇಕಾಗತ್ತೆ. ಈಗಿರುವಂಥ ಆತಂಕ ಅಂದ್ರೆ ಆ ಗ್ಲೂಕೋಸ್ ಇದೆಯಲ್ಲ ಅಥವಾ I V fluid ಇದೆಯಲ್ಲ, ಆ ಕಂಪನಿಯಿಂದ ಇನ್ನೂ ಯಾವ್ಯಾವ ಆಸ್ಪತ್ರೆಗೆ ಸಪ್ಲೈ ಆಗಿದೆಯೋ ಗೊತ್ತಿಲ್ಲ. ಆ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಕೊಟ್ಟಂಥವರಿಗೆ ಇನ್ನೇನ್ ಸಮಸ್ಯೆ ಆಗುತ್ತೋ ಎನ್ನುವಂಥ ಆತಂಕ, ಭಯ ಇದೀಗ ಎಲ್ಲರಲ್ಲೂ ಕೂಡ ಮನೆ ಮಾಡಿದೆ. ಇದು ಮೊದಲ ಸುದ್ದಿ. ಮುಂದಿನ ಸುದ್ದಿ ಅದು ನಟ darshan ಗೆ ಸಂಬಂಧಪಟ್ಟ ಹಾಗೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಮಧ್ಯಂತರ ಜಾಮೀನಿನ ಮೇಲೆ ಇದ್ದಾರೆ. ಇನ್ನೊಂದು ಕಡೆಯಿಂದ ಹೈಕೋರ್ಟ್ನಲ್ಲಿ ರೆಗ್ಯುಲರ್ ಬೇಲ್ಗೆ ಅರ್ಜಿ ಸಲ್ಲಿಸಲಾಗಿತ್ತು. ರೆಗ್ಯುಲರ್ ಬೇಲ್ ಅರ್ಜಿಯ ವಾದ ಪ್ರತಿವಾದ ಸಾಕಷ್ಟು ದಿನಗಳಿಂದ ನಡೀತಾ ಇದೆ. ಇವತ್ತು ಕೂಡ ಕೋರ್ಟ್ನಲ್ಲಿ ವಾದ ಪ್ರತಿವಾದ ನಡೀತು. ಪ್ರಮುಖವಾಗಿ ಎಸ್ ಪಿ ಪಿ ಪ್ರಸನ್ನಕುಮಾರ್ ಪೊಲೀಸರ ಪರವಾಗಿ ತಮ್ಮ ವಾದವನ್ನ ಮಂಡಿಸಿದ್ರು. ಅಲ್ಲೊಂದಷ್ಟು ವಿಚಾರವನ್ನು ಅವ್ರು ಮೆನ್ಷನ್ ಮಾಡ್ತಾ ಹೋಗ್ತಾರೆ. ನಟ darshan ಸರ್ಜರಿ ಮಾಡಿಕೊಳ್ಳುವಂತಹ ಉದ್ದೇಶದಿಂದ ಮಧ್ಯಂತರ ಜಾಮೀನನ್ನ ಪಡೆದುಕೊಂಡಿದ್ರು. ಆದ್ರೆ ಇದೀಗ ಬಿ ಪಿ ಹಾಗೆ ಹೀಗೆ ಅಂತ ಹೇಳಿ ಕತೆ ಕಟ್ಟುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಬಿ ಪಿ ಸಮಸ್ಯೆ ಇದ್ದಾಗ ಅದನ್ನು ಸರಿಪಡಿಸೋದೇನು ಬಹಳ ಕಷ್ಟದ ಕೆಲಸ ಅಲ್ಲ. ಈಗ ಸರ್ಜರಿಗೆ ಸಂಬಂಧಪಟ್ಟ ಹಾಗೆ ಅವರು ಮಧ್ಯಂತರ ಜಾಮೀನನ್ನ ಪಡೆದುಕೊಂಡಿದ್ರಲ್ಲ, ಅದೇ ಅನುಮಾನ ಬರ್ತಾ ಇದೆ. ಅವ್ರು ಯಾಕೋ ಸರ್ಜರಿ ಮಾಡಿಸೋದಿಕ್ಕೆ ರೆಡಿ ಇಲ್ಲ, ಹೀಗಾಗಿ ಅಲ್ಲೇನೋ ಡ್ರಾಮಾ ನಡೀತಿದೆ ಎನ್ನುವ ರೀತಿಯಲ್ಲಿ ಎಸ್ ಪಿ ಪಿ ಪ್ರಸನ್ನಕುಮಾರ್ ಅನುಮಾನವನ್ನ ವ್ಯಕ್ತಪಡಿಸಿದ್ರು. ಜೊತೆಗೆ ನಟ darshan ರ ಮಧ್ಯಂತರ ಜಾಮೀನನ್ನ ಕ್ಯಾನ್ಸಲ್ ಮಾಡಬೇಕು ಅಥವಾ ರದ್ದುಗೊಳಿಸಬೇಕು, ಮತ್ತೊಮ್ಮೆ ನಟ darshan ರನ್ನ ಜೈಲಿಗೆ ಕಳಿಸಬೇಕು ಅಂತ ಹೇಳಿ ಪ್ರಬಲವಾಗಿ ವಾದ ಮಂಡಿಸಿದ್ರು. ಜೊತೆಗೆ ಯಾವುದೇ ಕಾರಣಕ್ಕೂ ರೆಗ್ಯುಲರ್ ಬೇಲನ್ನ ಕೊಡಲೇಬಾರದು ಎನ್ನುವ ರೀತಿಯಲ್ಲಿ ತಮ್ಮ ವಾದವನ್ನ ಮುಂದಿಟ್ರು. ಇದರ ನಡುವೆ ಆ ಕಡೆ ಸಿ ವಿ ನಾಗೇಶ್ darshan ಪರವಾಗಿ ವಾದವನ್ನ ಮಂಡಿಸಿದ್ರು. ನಟ darshan ಸರ್ಜರಿಗೆ ದಿನಾಂಕ ನಿಗದಿಯಾಗಿದೆ, ನಾನು ಅದನ್ನು ಕೋರ್ಟ್ ಗಮನಕ್ಕೆ ತರ್ತೇನೆ ಎನ್ನುವಂತ ಮಾತನ್ನು ಹೇಳಿದ್ರು. ಆದ್ರೆ ಯಾವ ದಿನಾಂಕ ಅನ್ನೋದನ್ನ ಬಹಿರಂಗಪಡಿಸುವಂತ ಕೆಲಸವನ್ನ ಮಾಡಲಿಲ್ಲ. ಒಟ್ಟಾರೆಯಾಗಿ ವಾದ ಪ್ರತಿವಾದ ಇವತ್ತಿಗೆ ಮುಕ್ತಾಯ ಆಯಿತು. ಸೋಮವಾರಕ್ಕೆ ವಿಚಾರಣೆಯನ್ನು ಮುಂದೂಡಿಕೆ ಮಾಡಲಾಗಿದೆ. ಸೋಮವಾರವೂ ಕೂಡ ಒಂದಷ್ಟು ಹೊತ್ತುಗಳ ಕಾಲ ವಾದ ಪ್ರತಿವಾದ ನಡೆಯುವಂತ ಸಾಧ್ಯತೆ ಇದೆ. ಅದಾದ ಬಳಿಕ ಆದೇಶಕ್ಕೆ ದಿನವನ್ನ ನಿಗದಿ ಮಾಡುವಂತ ಸಾಧ್ಯತೆ ಇದೆ. ಹೀಗಾಗಿ ಇನ್ನೊಂದಷ್ಟು ದಿನಗಳ ಕಾಲ ರೆಗ್ಯುಲರ್ ಬೇಲ್ಗೋಸ್ಕರ ನಟ darshan ಕಾಯಬೇಕಾಗತ್ತೆ. darshan ಗೆ ರೆಗ್ಯುಲರ್ ಬೇಲ್ ಸಿಕ್ಕರೆ ಕಂಪ್ಲೀಟ್ ರಿಲೀಫ್ ಆಗುತ್ತೆ, ಸಿಕ್ಕಿಲ್ಲ ಅಂದ್ರೆ ಇನ್ನೊಂದಷ್ಟು ದಿನಗಳ ಕಾಲ ಒದ್ದಾಡಬೇಕಾಗತ್ತೆ. ಇದರ ನಡುವೆ darshan ಪರ ವಕೀಲರು ನೀಟಾಗಿ ಇದೀಗ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಸದ್ಯದಲ್ಲೇ ನಟ darshan ಸರ್ಜರಿಗೆ ಒಳಗಾಗುವಂತ ಸಾಧ್ಯತೆ ಇದೆ. ಅದಾದ ಬಳಿಕ ಸಹಜವಾಗಿ ಅದನ್ನ ಕೋರ್ಟ್ ಗಮನಕ್ಕೆ ತರ್ತಾರೆ. ಈಗ ತಾನೇ ಸರ್ಜರಿಗೆ ಒಳಗಾಗಿದ್ದಾರೆ, ಹೀಗಾಗಿ ಇನ್ನೊಂದಷ್ಟು ದಿನಗಳ ಕಾಲ ಮಧ್ಯಂತರ ಬೇಲನ್ನ ವಿಸ್ತರಣೆ ಮಾಡಬೇಕು ಅಂತ ಹೇಳಿ, ಹೀಗಾಗಿ ಅದಾದ ಬಳಿಕ ಇಂಟ್ರೀಮ್ ಬೇಲ್ ಇದೆಯಲ್ಲ ಅಥವಾ ಮಧ್ಯಂತರ ಜಾಮೀನು ಇದೆಯಲ್ಲ, ಇನ್ನೊಂದಷ್ಟು ದಿನಗಳ ಕಾಲ ವಿಸ್ತರಣೆ ಆಗುವಂತ ಸಾಧ್ಯತೆ ಇದೆ. ಅದಾದ ಬಳಿಕ ಅದರ ನಡುವೆ ರೆಗ್ಯುಲರ್ ಬೇಲ್ಗೆ ನಿರಂತರವಾದಂಥ ಪ್ರಯತ್ನ ನಡೆಯುತ್ತೆ. ಅದಾದ ಬಳಿಕ ಸಿಗುತ್ತೋ ಇಲ್ವೋ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇದು ನಟ darshan ಬೇಲ್ಗೆ ಸಂಬಂಧಪಟ್ಟಂತ ಒಂದಷ್ಟು ಅಪ್ಡೇಟ್. ಒಟ್ಟಾರೆಯಾಗಿ ಇದೀಗ ಆ ಕುತೂಹಲ ಸೋಮವಾರಕ್ಕೆ ಶಿಫ್ಟ್ ಆಗಿದೆ, ಅಂದ್ರೆ ಒಂಬತ್ತನೇ ತಾರೀಕಿಗೆ. ಮುಂದಿನ ಸುದ್ದಿ, ಇವತ್ತು ದೇಶಾದ್ಯಂತ ಸದ್ದು ಮಾಡಿದಂತಹ ಸುದ್ದಿ ಇದು. ಸ್ಲೀಪರ್ ಬಸ್ ಒಂದು ಈ ವಾಟರ್ ಟ್ಯಾಂಕರ್ ಬರುತ್ತೆ ನೋಡಿ, ಅದಕ್ಕೆ ಡಿಕ್ಕಿ ಹೊಡೆದಿದೆ. ಈ ಆಗ್ರಾ ಲಕ್ನೋ ಎಕ್ಸ್ಪ್ರೆಸ್ ವೇನಲ್ಲಿ, ಉತ್ತರ ಪ್ರದೇಶದ ಕನೌಜ್ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರುವಂಥ ಎಕ್ಸ್ಪ್ರೆಸ್ ವೇ ಅದು. ಡಿಕ್ಕಿ ಹೊಡೆದಂಥ ಪರಿಣಾಮ ಆ ಅಪಘಾತದ ಭೀಕರತೆ ಹೇಗಿತ್ತು ಅಂದ್ರೆ, ನಲವತ್ತು ಪ್ಯಾಸೆಂಜರ್ಸ್ ಇದ್ರು ಬಸ್ನಲ್ಲಿ, ಎಲ್ಲರೂ ಕೂಡ ಸಿಹಿ ನಿದ್ರೆ ಅಥವಾ ಮುಂಜಾವಿನ ನಿದ್ರೆಯಲ್ಲಿದ್ರು. ಬೆಳಗ್ಗೆ ಮುಂಚೆ ನಡೆದಂತಹ ಘಟನೆ. ಬರೋಬ್ಬರಿ ಎಂಟು ಮಂದಿ ಸಾವನ್ನಪ್ಪಿಟ್ಟಿದ್ದಾರೆ ಸ್ಪಾಟ್ನಲ್ಲೇ. ಹತ್ತೊಂಬತ್ತಕ್ಕೂ ಹೆಚ್ಚು ಮಂದಿಗೆ ಗಂಭೀರ ಗಾಯ ಆಗಿದೆ. ಸಾವಿನ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗುವಂತ ಸಾಧ್ಯತೆ ಇದೆ. ಈ ಸುದ್ದಿಯನ್ನ ಯಾಕೆ ಈಗ ತಂದೆ ಅಂದ್ರೆ, ದಯವಿಟ್ಟು ಮುಂಜಾನೆ ಪ್ರಯಾಣ ಮಾಡುವಂತ ಸಂದರ್ಭದಲ್ಲಿ ಆದಷ್ಟು ಎಚ್ಚರಿಕೆಯಿಂದ ಇರಿ. ಎಂಟು ಸಾವಂದ್ರೆ ಸಾಮಾನ್ಯ ಅಲ್ಲ. ಅದರ ಬೆನ್ನಲ್ಲೇ ನಮ್ಮ ರಾಜ್ಯದಲ್ಲಿ ವಿಜಯಪುರದ ತಾಳಿಕೋಟೆ ಬಿಳಿಬಾವಿ ಎನ್ನುವಂತಹ ಭಾಗದಲ್ಲಿ ಈ ಕಟಾವು ಮಾಡುವಂತ ಮಷಿನ್ ಬರುತ್ತಲ್ಲ, ಅದಕ್ಕೆ ಕಾರ್ ಡಿಕ್ಕಿ ಹೊಡೆದಿದೆ. ಐದು ಮಂದಿ ಸ್ಪಾಟ್ನಲ್ಲೇ ಸಾವನ್ನಪ್ಪಿಟ್ಟಿದ್ದಾರೆ. ಹುಡುಗಿ ನೋಡಕ್ ಹೋಗಿ ಹುಡುಗಿ ನೋಡ್ಕೊಂಡು ವಾಪಸ್ ಬರ್ತಿದ್ರಂತೆ, ಆ ಸಂದರ್ಭದಲ್ಲಿ ಆದಂತ ದುರ್ಘಟನೆ ಅದು. ಮುಂದಿನ ಸುದ್ದಿ ಮೂಡಾ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ. ಮೂಡಾ ಹಗರಣದ ವ್ಯಾಪ್ತಿ ಇನ್ನಷ್ಟು ವಿಸ್ತರಣೆ ಆಗ್ತಾ ಇದೆ. ಈಗಾಗಲೇ ಇಡಿ ಅಧಿಕಾರಿಗಳು ಲೋಕಾಯುಕ್ತಕ್ಕೆ ಒಂದು ಪತ್ರವನ್ನ ಬರೆದಿದ್ರು. ಏಳ್ನೂರು ಕೋಟಿ ಹಗರಣ ಅಂತ ಅದರಲ್ಲಿ ಮೆನ್ಷನ್ ಮಾಡಿದ್ರು. ಹಾಗೆ ಸಿದ್ದರಾಮಯ್ಯನವರ ಪತ್ನಿಗೆ ಹದಿನಾಲ್ಕು ಸೈಟನ್ನ ಕೊಡಲಾಗಿದೆಯಲ್ಲ, ಅಲ್ಲೂ ಕೂಡ ಅಕ್ರಮ ಎಸಗಲಾಗಿದೆ ಎನ್ನುವಂಥ ವಿಚಾರವನ್ನ ಈಗಾಗಲೇ ಇಡಿ ಅಧಿಕಾರಿಗಳು ಹೇಳಿದ್ರು. ಲೋಕಾಯುಕ್ತ ತನಿಖೆ ಎಲ್ಲವೂ ಕೂಡ ಮುಂದುವರಿತಾ ಇದೆ. ಅದರ ನಡುವೆ ಎಂತೆಂಥ ವಿಚಾರಗಳು ಹೊರಗಡೆ ಬರ್ತಿದೆ ಅಂದ್ರೆ, ಇಲ್ಲಿ ಏನೇನು ಮಾಡಿಬಿಟ್ಟಿದ್ದಾರೆ ಅಂದ್ರೆ, ಎಷ್ಟು ಅಕ್ರಮ ಎಸಗೋದಕ್ಕೆ ಸಾಧ್ಯವೋ, ಎಷ್ಟು ಭ್ರಷ್ಟಾಚಾರವನ್ನ ಮಾಡೋದಕ್ಕೆ ಸಾಧ್ಯವೋ, ಎಷ್ಟು ಬಡ್ದು ಬಾಯಿಗೆ ಹಾಕೊಳ್ಳೋಕೆ ಸಾಧ್ಯವೋ ಅದೆಲ್ಲವನ್ನು ಕೂಡ ಮಾಡಿದ್ದಾರೆ. ಇವತ್ತೊಂದು ಇಂಟ್ರೆಸ್ಟಿಂಗ್ ಸಂಗತಿ ಹೊರಬಂದಿದೆ. ಅದೇನಪ್ಪಾ ಅಂದ್ರೆ, ನಾಗರಾಜ್ ಎನ್ನುವಂಥ ವ್ಯಕ್ತಿ, ಪಡುವಾರಳ್ಳಿ ನಾಗರಾಜ್ ಎನ್ನುವಂತಹ ವ್ಯಕ್ತಿ, ಈ ವ್ಯಕ್ತಿಯ ತಾತ ಈ ಮೈಸೂರಿನ ಗೋಕುಲಂ ಇದೆ ನೋಡಿ, ಈಗಿನ ಗೋಕುಲಂ, ಅಲ್ಲಿ ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಅವರ ಜಮೀನನ್ನ ಕೊಟ್ಟಿದ್ರಂತೆ. ಅವರ ಜಮೀನನ್ನ ಭೂಸ್ವಾಧೀನ ಪಡಿಸಿಕೊಳ್ಳಲಾಗಿತ್ತಂತೆ. ಎಷ್ಟೋ ವರ್ಷಗಳ ನಂತರ ನಾಗರಾಜ್ ಅನ್ನುವಂಥವ್ರು ನಮ್ಮ ತಾತನ ಜಮೀನನ್ನ ಹೀಗೆ ಭೂಸ್ವಾಧೀನ ಪಡಿಸ್ಕೊಂಡಿದ್ರು, ನನಗದಕ್ಕೆ ಪರಿಹಾರ ಬೇಕು ಅಂತ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಅದಾದ ಬಳಿಕ ಅದಕ್ಕೆ ಸಂಬಂಧಪಟ್ಟಾಗ ಅವ್ರು ತಲೆ ಕೆಡಿಸ್ಕೊಳ್ಳೋಕೆ ಹೋಗಿಲ್ಲ. ಈಗ ಗೊತ್ತಾಗ್ತಿರುವಂತ ಸಂಗತಿ ಅಂದ್ರೆ, ನಾಗರಾಜ್ ಅವರು ಅರ್ಜಿ ಸಲ್ಲಿಸಿದನ್ನೇ ನೆಪವಾಗಿ ಇಟ್ಕೊಂಡು ಅವರ ಹೆಸರಲ್ಲಿ ಐವತ್ತ ಆರು ಸೈಟನ್ನ ಈ ಫಿಫ್ಟಿ ಫಿಫ್ಟಿ ನಿಯಮದಡಿಯಲ್ಲಿ ಅಲಾಟ್ ಮಾಡಲಾಗಿದೆ. ಹೆಚ್ಚು ಕಡಿಮೆ ಐವತ್ತಾರು ಸೈಟ್ ನೂರು ಕೋಟಿ ಬೆಲೆ ಬಾಳುತ್ತೆ. ಬಹಳ ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ, ಈ ನಲವತ್ತ ಐದು ವರ್ಷಗಳ ಬಳಿಕ ನಾಗರಾಜ್ ಎನ್ನುವಂಥವರ ಹೆಸರಲ್ಲಿ ಐವತ್ತಾರು ಸೈಟ್ ಅಲಾಟ್ ಮಾಡಿರುವಂಥ ಸಂಗತಿ ಸ್ವತಃ ನಾಗರಾಜ್ ಅವರಿಗೆ ಗೊತ್ತಿಲ್ಲ. ಅವರು ಇವತ್ತು ಕೂಡ ಬಡತನದಲ್ಲಿ ಜೀವನವನ್ನು ಸಾಗಿಸ್ತಿದ್ದಾರೆ. ಸಣ್ಣದಾಗಿರುವಂತಹ ಹಂಚಿನ ಮನೆಯಲ್ಲಿದ್ದಾರೆ. ಮಾಧ್ಯಮದವರು ಹೇಳಿ ಅಂದ್ರೆ ಈಗ ಹೋಗಿ ಈ ವಿಚಾರವನ್ನು ತಿಳಿಸಿದಾಗ ಸ್ವತಃ ಅವರೇ ಶಾಕ್ ಆಗ್ಬಿಟ್ಟಿದ್ದಾರೆ. ಕಡು ಬಡವ ನಾನು ನೂರು ಕೋಟಿ ಒಡೆಯನಾಗ್ಬಿಟ್ನಾ ಅಂತ ಹೇಳಿ ಅವರು ಶಾಕ್ ಆಗ್ಬಿಟ್ಟಿದ್ದಾರೆ. ಯಾಕೆ ಅವ್ರ ಹೆಸರಲ್ಲಿ ಐವತ್ತಾರು ಸೈಟ್ ಅಲಾಟ್ ಮಾಡಿದ್ದಾರೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಅದೆಲ್ಲವೂ ಕೂಡ ಬೇನಾಮಿ, ಯಾರಿಗೋ ಲಾಭ ಮಾಡ್ಕೊಳ್ಳೋದಿಕ್ಕೆ ಯಾರದ್ದೋ ಹೆಸರಲ್ಲಿ ಹೇಗೇಗೋ ನಿಯಮವನ್ನು ತಿರುಚಿ ಇಂಥದ್ದೊಂದು ಕೆಲಸವನ್ನ ಮಾಡಿದ್ದಾರೆ. ಒಂದೊಂದೇ ವಿಚಾರ ಹೊರಗಡೆ ಬರ್ತಾ ಇದೆ. ಇದು ಬ್ರಹ್ಮಾಂಡ ಭ್ರಷ್ಟಾಚಾರ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಮುಂದಿನ ಸುದ್ದಿ ಅದು ಚಳಿಗಾಲದ ಅಧಿವೇಶನಕ್ಕೆ ಸಂಬಂಧಪಟ್ಟ ಹಾಗೆ. ಚಳಿಗಾಲದ ಅಧಿವೇಶನ ಸಾಕಷ್ಟು ಬೆಳವಣಿಗೆಯ ಸಾಕ್ಷಿ ಆಗ್ತಿದೆ. ಇವತ್ತೊಂದು ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ಆಯಿತು. ರಾಜ್ಯಸಭೆಯಲ್ಲಿ ಕಾಂಗ್ರೆಸ್ನ ಸಂಸದ Abhishek manu singhvi ಆಸನದಲ್ಲಿ ಕಂತೆ ಕಂತೆ ನೋಟು ಪತ್ತೆಯಾಗಿದೆ. ಹೆಚ್ಚು ಕಡಿಮೆ ಒಂದು ಐವತ್ತು ಸಾವಿರ ಅಂತೆ. ಸದನದಲ್ಲಿ ಕಂತೆ ಕಂತೆ ನೋಟು ಅಂದ್ರೆ ಅದು ಸಾಮಾನ್ಯ ಸಂಗತಿ ಅಲ್ಲ. ರಾಜ್ಯಸಭೆಯ ಸಭಾಪತಿಯಾಗಿರುವಂತ ಜಗದೀಪ್ ಧನ್ಕರ್ ತನಿಖೆಗೆ ಆದೇಶವನ್ನ ಹೊರಡಿಸಿದ್ರು. ನೋಡಿ, ಹೀಗೆ ಕಂತೆ ಕಂತೆ ನೋಟು ಪತ್ತೆಯಾಗಿದೆ, ಯಾರು ಕೂಡ ನಂದು ಅಂತೇಳಿ ಒಪ್ಕೊಳ್ಳಿಲ್ಲ, ಹೀಗಾಗಿ ನಾವಿದನ್ನ ತನಿಖೆಗೆ ಆದೇಶವನ್ನು ಹೊರಡಿಸಿದ್ದೇವೆ ಅಂತ ಹೇಳಿ. ಇತ್ತ Abhishek manu singhvi ಅದು ನನ್ನದಲ್ಲವೇ ಅಲ್ಲ, ನಾನಿವತ್ತು ಸದನದಲ್ಲಿ ಇದ್ದಿದ್ದು ಕೇವಲ ಮೂರು ನಿಮಿಷ ಮಾತ್ರ, ಅದು ಕೂಡ ಬೇರೆಯವರ ಆಸನದಲ್ಲಿ ಕುತ್ಕೊಂಡು ಅವ್ರ ಜೊತೆಗೆ ಮಾತಾಡ್ತಾ ಇದ್ದೆ ನಾನು, ನನ್ನ ಸೀಟಲ್ಲಿ ಬೇರೆ ಯಾರೋ ತಂದಿಟ್ಟು ಹೋಗಿರುವಂತ ಸಾಧ್ಯತೆ ಇದೆ ಎನ್ನುವ ರೀತಿಯಲ್ಲಿ ಅವ್ರು ಹೇಳ್ತಿದ್ದಾರೆ. ಇನ್ನು ಮಲ್ಲಿಕಾರ್ಜುನ ಖರ್ಗೆ ಸಭಾಪತಿಯ ನಿರ್ಧಾರಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಈಗಲೇ Abhishek manu singhvi ಹೆಸರನ್ನು ಯಾಕೆ ಪ್ರಸ್ತಾಪ ಮಾಡಿದ್ರಿ, ತನಿಖೆ ಆಗ್ಲಿ, ತನಿಖೆಯ ನಂತರ ಅದು ಯಾರದ್ದು ಅಂತ ಗೊತ್ತಾದ್ಮೇಲೆ ಬಹಿರಂಗ ಪಡಿಸಬೇಕಿತ್ತು, ಈಗಲೇ Abhishek manu singhvi ಹೆಸರನ್ನ ಹೇಳಿಬಿಟ್ರೆ ಹೊರಗಡೆ ಜನರಿಗೆ ಬೇರೆ ರೀತಿಯಾದಂಥ ಸಂದೇಶ ಹೋಗುತ್ತೆ ಅಂತ ಆಕ್ಷೇಪ ವ್ಯಕ್ತಪಡಿಸಿದ್ರು. ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಇವತ್ತು ಸದನದಲ್ಲಿ ಸಾಕಷ್ಟು ಹೈಡ್ರಾಮಾ ಎಲ್ಲವೂ ಕೂಡ ನಡೀತು. ಮುಂದಿನ ಸುದ್ದಿ, ಇದರ ನಡುವೆ ಒಂದು ಬೇರೆ ರೀತಿಯಾದಂಥ ಸುದ್ದಿಯನ್ನು ಸೇರಿಸ್ತಾ ಇದ್ದೇನೆ. ಅದು ಸೈಲೆಂಟ್ ಸುನಿಲ್ನಿಗೆ ಸಂಬಂಧಪಟ್ಟ ಹಾಗೆ. ರೌಡಿ ಶೀಟರ್ ಆತ. ಇಲ್ಲಿವರೆಗೆ ನಾವು ಎಂತಹ ಸುದ್ದಿಯನ್ನು ಗಮನಿಸ್ತಾ ಇದ್ವಿ ಅಂದ್ರೆ ಪೊಲೀಸರು ರೌಡಿ ಶೀಟರ್ಗಳಿಗೆ ಆವಾಜ್ ಹಾಕುವಂತ ಸುದ್ದಿ. ಆದ್ರೆ ಇತ್ತೀಚೆಗೆ ವ್ಯವಸ್ಥೆ ಹೇಗಾಗಬಿಟ್ಟಿದೆ ಅಂದ್ರೆ ಈ ರೌಡಿ ಶೀಟರ್ಗಳು ಎಷ್ಟು ಕೊಬ್ಬು ಹೋಗಿಬಿಟ್ಟಿದ್ದಾರೆ ಅಂದ್ರೆ ಪೊಲೀಸರಿಗೆ ಈ silent sunila ಆವಾಜ್ ಹಾಕ್ಬಿಟ್ಟಿದ್ದಾನೆ, ಪೊಲೀಸರಿಗೆ ಆತ ತಳ್ಳಿ ಓಡ್ ಹೋಗ್ಬಿಟ್ಟಿದ್ದಾನೆ. ಏನಾಯ್ತು ಅಂದ್ರೆ ಆತನ ಅತ್ಯಾಪ್ತ ಬಲರಾಮ ಅನ್ನುವಂಥವನು ಇತ್ತೀಚೆಗೆ ತೀರ್ಕೊಂಡು ಬಿಟ್ಟಿದ್ದ. ಆತನನ್ನ ನೆನಪು ಮಾಡ್ಕೊಳ್ಳುವಂತ ಒಂದು ಕಾರ್ಯಕ್ರಮವನ್ನು ಇತ್ತೀಚೆಗೆ ಆಯೋಜನೆ ಮಾಡಿದ್ರು. ಆ ಕಾರ್ಯಕ್ರಮದಲ್ಲಿ ಸಾಕಷ್ಟು ಈ ಪುಡಿ ರೌಡಿಗಳು, ದೊಡ್ಡ ದೊಡ್ಡ ರೌಡಿಗಳು ಇವರೆಲ್ಲರೂ ಕೂಡ ಬಂದಿದ್ರು. ಹೀಗಾಗಿ ಸಿ ಸಿ ಬಿ ಅಧಿಕಾರಿಗಳು ಕೂಡ ಅಲ್ಲಿಗೆ ಹೋಗಿದ್ರು, ಯಾಕಂದ್ರೆ ಅವ್ರ ಮೇಲೆ ಕಣ್ಣಿಟ್ಟಿರಬೇಕು ಎನ್ನುವ ಕಾರಣಕ್ಕಾಗಿ. ಹಾಗೆ ಈ silent sunila ಪೊಲೀಸರಿಗೆ ಆವಾಜ್ ಹಾಕ್ಬಿಟ್ಟಿದ್ದಾನೆ, ಏನ್ರಿ ನನ್ನ ನಾಯಿ ತರ ಫಾಲೋ ಮಾಡ್ತಿದ್ದೀರಲ್ಲ ನೀವು, ಎಲ್ಲಿ ಹೋದ್ರು ಬರ್ತೀರೋ ನನ್ನ ಹಿಂದೆ ಎನ್ನುವ ರೀತಿಯಲ್ಲಿ. ಆಗ ಪೊಲೀಸರಿಗೆ ಸಹಜವಾಗಿ ಸಿಟ್ಟು ಬಂದಿದೆ, ಆತನನ್ನ ಅರೆಸ್ಟ್ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಆಗ ಆತ ಸಿ ಸಿ ಬಿ ಪೊಲೀಸರನ್ನೇ ತಳ್ಳಿ ಅಲ್ಲಿಂದ ಕಾರಲ್ಲಿ ಎಸ್ಕೇಪ್ ಆಗಿಬಿಟ್ಟಿದ್ದಾನೆ. ಅದಾದ ಬಳಿಕ ಸೈಲೆಂಟ್ ಸುನಿಲ್ನ ವಿರುದ್ಧ ಇದೀಗ ಎಫ್ I R ದಾಖಲಾಗಿದೆ. ಯಾಕೆ ಇವರು ಈ ರೀತಿಯಾಗಿ ಮೆರಿತಾರೆ, ಕೊಬ್ಬು ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಇವರ ಹಿಂದೆ ಯಾರ್ಯಾರು ಇರ್ತಾರೆ ಅಂತ ಹೇಳಿ. ಕೆಲವೇ ಕೆಲವು ವರ್ಷಗಳ ಹಿಂದೆ ಈ silent sunila ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದ. ಆ ಕಾರ್ಯಕ್ರಮದಲ್ಲಿ ಯಾವ್ಯಾವ ದೊಡ್ಡ ದೊಡ್ಡ ನಾಯಕರು ಭಾಗಿಯಾಗಿದ್ರು, ಈತನ ಜೊತೆಗೆ ಸೀಟ್ ಶೇರ್ ಮಾಡಿದ್ರು ಅನ್ನೋದನ್ನ ಒಮ್ಮೆ ನೀವು ಹಾಗೆ ಯೋಚನೆ ಮಾಡಿ. ಹಾಗೆ ಮುಂದಿನ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತೇನೆ. ಅದು ರೈತರ ಪ್ರತಿಭಟನೆಗೆ ಸಂಬಂಧಪಟ್ಟ ಹಾಗೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕನಿಷ್ಠ ಬೆಂಬಲ ಬೆಲೆ ಸೇರಿ ಸಾಕಷ್ಟು ವಿಚಾರಗಳನ್ನ ಇಟ್ಕೊಂಡು ಪ್ರತಿಭಟನೆ ಮಾಡ್ತಿದ್ದಾರೆ. ಈ ವರ್ಷದ ಆರಂಭದಲ್ಲೇ ಫೆಬ್ರವರಿ ತಿಂಗಳಲ್ಲೇ ದೆಹಲಿಗೆ ಎಂಟ್ರಿ ಕೊಡೋದಕ್ಕೆ ಪ್ರಯತ್ನ ಪಟ್ಟರು. ಆಗ ದೆಹಲಿಯ ಗಡಿಯಲ್ಲೇ ಅವರನ್ನ ತಡೆಯಲಾಗಿತ್ತು. ಅಂದಿನಿಂದಲೂ ಕೂಡ ನಿರಂತರವಾಗಿ ಪ್ರತಿಭಟನೆ ನಡೀತಾನೆ ಇದೆ. ಇದರ ನಡುವೆ ಇದೀಗ ಪ್ರತಿಭಟನೆಯನ್ನ ಇನ್ನಷ್ಟು ತೀವ್ರಗೊಳಿಸಲಾಗಿತ್ತು.
ದೆಹಲಿಗೆ ಎಂಟ್ರಿ ಕೊಡೋದಕ್ಕೆ ರೈತರು ಪ್ರಯತ್ನ ಪಟ್ಟರು. ಆ ಸಂದರ್ಭದಲ್ಲಿ ಅಂಬಾಲ ದೆಹಲಿ ಗಡಿ ಭಾಗ ಅಥವಾ ಶಂಭು ಗಡಿ ಅಂತ ಹೇಳಿ ಕರಿತೀವಲ್ಲ, ಅಲ್ಲಿ ರೈತರನ್ನ ತಡೆಯಲಾಯಿತು. ಇವತ್ತು ರೈತರ ಮೇಲೆ ಅಶ್ರುವಾಯು ಪ್ರಯೋಗವೂ ಕೂಡ ಆಯಿತು. ರೈತರ ಮೇಲೆ ನಿರಂತರವಾಗಿ ಪೊಲೀಸರು ಕೂಡ ಅವನ್ನ ತಡೆಯುವಂತ ಪ್ರಯತ್ನವನ್ನ ಪಟ್ಟರು. ಆಗ ಒಂದಷ್ಟು ಸಂಘರ್ಷ ಅಂತದೆಲ್ಲವೂ ಕೂಡ ನಡೀತು. ರೈತರು ಕೂಡ ಬ್ಯಾರಿಕೇಡ್ಗಳನ್ನ ತಳ್ಳುವಂತ ಕೆಲಸವನ್ನ ಮಾಡಿದ್ರು. ಅಶ್ರುವಾಯು ಪ್ರಯೋಗದ ಕಾರಣಕ್ಕಾಗಿ ಸಾಕಷ್ಟು ರೈತರು ಗಾಯಗೊಂಡ್ರು. ಈ ಕಾರಣಕ್ಕಾಗಿ ಇವತ್ತಿನ ಜಾಥಾವನ್ನ ಕೈ ಬಿಡಲಾಯಿತು. ದೆಹಲಿಗೆ ಎಂಟ್ರಿ ಕೊಡೋದಿಕ್ಕೆ ಸಾಧ್ಯ ಆಗಲಿಲ್ಲ. ಇದರ ನಡುವೆಯೇ ಸದನದಲ್ಲಿ ಕೃಷಿ ಸಚಿವರಾಗಿರುವಂತಹ ಶಿವರಾಜ್ ಸಿಂಗ್ ಚೌಹಾಣ್ ಎಂಎಸ್ಪಿಯನ್ನ ಘೋಷಣೆ ಮಾಡಿದ್ರು. ಆದ್ರೆ ರೈತರು ಕೇಳ್ತಿರೋದೇನಪ್ಪಾ ಅಂದ್ರೆ ಕೇವಲ ಎಂ ಎಸ್ ಪಿ ಘೋಷಣೆ ಮಾತ್ರ ಅಲ್ಲ, ಅದಕ್ಕೊಂದು ಕಾನೂನಿನ ಖಾತರಿ ಬೇಕು ಅಂತ. ಅಂದ್ರೆ ಅದೊಂದು ಕಾನೂನು ಆಗಬೇಕು ಅಂತ. ಆಗ ಮಾತ್ರ ನಾವು ಈ ಕನಿಷ್ಠ ಬೆಂಬಲ ಬೆಲೆಯನ್ನು ಆರಾಮಾಗಿ ಕೇಳೋದಿಕ್ಕೆ ಸಾಧ್ಯ. ಕಾನೂನು ಆಗಿಲ್ಲ ಅಂದ್ರೆ ಅಥವಾ ಕಾನೂನು ರೂಪವನ್ನು ಪಡೆದುಕೊಂಡಿಲ್ಲ ಅಂದ್ರೆ ಯಾವುದೇ ಪ್ರಯೋಜನ ಇಲ್ಲ ಅಂತ ಹೇಳಿ ಇದು ರೈತರ ಪ್ರತಿಭಟನೆಗೆ ಸಂಬಂಧಪಟ್ಟಂತ ಸುದ್ದಿ. ಹಾಗೆ ಮುಂದಿನ ಸುದ್ದಿ, ಇತ್ತೀಚೆಗೆ ಓರ್ವ ಆರ್ ಟಿ ಒ ಅಧಿಕಾರಿ ಶಾಸಕರಿಗೆ ಆವಾಜ್ ಹಾಕಿದ್ದಂಥ ಸುದ್ದಿಯನ್ನ ನೀವೆಲ್ಲರೂ ಕೂಡ ಗಮನಿಸಿರಬಹುದು. ಬೀದರ್ ದಕ್ಷಿಣ ಕ್ಷೇತ್ರದ ಬಿಜೆಪಿ ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಎನ್ನುವಂಥ ಶಾಸಕರು ಇತ್ತೀಚೆಗೆ ಅಂದ್ರೆ ಒಂದು ಅಕ್ಟೋಬರ್ ಇಪ್ಪತ್ತೊಂಬತ್ತನೇ ತಾರೀಕು ಈ ಬಾಲ್ಕಿ ರಸ್ತೆಯಲ್ಲಿ ಹೋಗ್ತಿರ್ತಾರೆ. ಹೋಗುವಂತ ಸಂದರ್ಭದಲ್ಲಿ ಈ ಆರ್ ಟಿ ಒ ಅಧಿಕಾರಿಗಳು ಸಾಕಷ್ಟು ವೆಹಿಕಲ್ಸ್ಗಳನ್ನ ಅಡ್ಡ ಹಾಕೊಂಡು ಅವರ ಡಾಕ್ಯುಮೆಂಟ್ಸ್ ಎಲ್ಲವನ್ನು ಕೂಡ ಚೆಕ್ ಮಾಡ್ತಿರ್ತಾರೆ. ಆಗ ಅಲ್ಲಿಗೆ ಬಂದಂತ ಶಾಸಕರು ಆರ್ ಟಿ ಒ ಅಧಿಕಾರಿಗೆ ಹೇಳ್ತಾರೆ, ಮಂಜುನಾಥ್ ಕೊರಬಿ ಎನ್ನುವಂಥ ಅಧಿಕಾರಿಗೆ, ಯಾಕ್ರಿ ಜನರಿಗೆ ತೊಂದರೆ ಕೊಡ್ತಾ ಇದ್ದೀರಿ, ಬೇಗ ಬೇಗ ಕಳಿಸಿ ಅಂತ ಹೇಳಿ. ಆಗ ಮಂಜುನಾಥ್ ಕೊರಬಿ ಶಾಸಕರಿಗೆ ಆವಾಜ್ ಹಾಕ್ಬಿಟ್ಟಿದ್ರು, ಚಿಟಕಿ ಹಾಕಿ, ನೀವ್ ಯಾರ್ರೀ, ನಿಮ್ಮನ್ನ ನೋಡೇ ಇಲ್ಲ, ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು ನಿಮ್ಮನ್ನ, ಶಾಸಕರಾಗ್ಬಿಟ್ರೆ ಏನ್ ಮಾಡೋಕ್ಕಾಗತ್ತೆ, ಹಾಗೆ ಹೀಗೆ ಎನ್ನುವಂಥ ಮಾತು. ಇದೀಗ ಆ ಆರ್ ಟಿ ಒ ಅಧಿಕಾರಿಯನ್ನ ಅಮಾನತು ಮಾಡಲಾಗಿದೆ. ಅಮಾನತಿನ ಅವಧಿ ಮುಗಿತಿದ್ದ ಹಾಗೆ ಬೇರೆ ಕಡೆಗೆ ಹೋಗಬೇಕು ಅಂತ ಅವರನ್ನ ಈಗಾಗಲೇ ಟ್ರಾನ್ಸ್ಫರ್ ಕೂಡ ಮಾಡಲಾಗಿದೆ. ಅವತ್ತು ಶಾಸಕರಿಗೆ ಆವಾಜ್ ಹಾಕಿದ ಕಾರಣಕ್ಕಾಗಿ ಇದೀಗ ಅಮಾನತು ಶಿಕ್ಷೆ. ಒಂದಷ್ಟು ಮಂದಿ ಆರ್ ಟಿ ಒ ಆಫೀಸರ್ ಪರವಾಗಿ ನಿಂತ್ಕೊಂಡ್ರೆ ಇನ್ನೊಂದಷ್ಟು ಮಂದಿ ಶಾಸಕರದ್ದೇ ಸರಿ, ಆ ಆಫೀಸರ್ಗೆ ಕೊಬ್ಬು ಎನ್ನುವ ರೀತಿಯಲ್ಲಿ ಮಾತಾಡ್ತಿದ್ದಾರೆ.
ಏನ್ ಏನ್ ಮಾತಾಡೋದು?
ಅದು ಸಾರ್ ಸಾರ್
ನೀವು ಮಾಡ್ ನೀವು ಕಮ್ ನೀವೇನ್ ಮಾಡಲ್ಲ, ತೋರಿಸಿ ನಿಮ್ದೆಲ್ಲ. ಏಯ್, ನಾನು ಆಫೀಸರ್ ಅನ್ಕೊಳ್ಬೇಡಿ ನೀನ್ ತಮ್ಮ, ನಾನು ಎಲ್ಲಾ ಫೀಲ್ಡ್ ಅಲ್ಲಿ ಇದ್ದೀನಿ.
ಆಯ್ತು, ತೋರ್ಸಿ ಸರ್, ತೋರ್ಸಿ. ಎಸ್ ಎಸ್ ಸರ್, ಆಯ್ತು ಸರ್, ನೀವು ಬರ್ತೀರಿ please sir.
ಏನೋ ಇಲ್ಲಿನ ರಾಜ್ಯನೇ ಅಲ್ಲಿ ರಾಜ್ಯನೇ ಇದ್ದೀನಿ. ನೀವು ಇಲ್ಲೇ M L A ಇರ್ಬೋದು, ನೀನ್ ಇಲ್ಲೇ ಇಲ್ಲೇ ಲೀಡರ್ ಬಾ, ನೀನ್ ಕರ್ನಾಟಕದ ಲೀಡರ್ಗೆ ತೋರಿಸ್ತೀನಿ.
Sir sir.
ಏ, ಇಲ್ಲ ಸರ್, ನಿಮ್ಗೆಲ್ಲ ಸರ್, ಇವ್ರಿಗೆ ಹೇಳ್ತೀನಿ.
ಮುಂದಿನ ಸುದ್ದಿ ಅದು ಕೇರಳಕ್ಕೆ ಸಂಬಂಧಪಟ್ಟ ಹಾಗೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ shabarimala ಗೆ ಸಾಕಷ್ಟು ಭಕ್ತರು ಬರ್ತಿದ್ದಾರೆ. shabarimala ಯಲ್ಲಿ ಖ್ಯಾತ ನಟ ದಿಲೀಪ್ಗೆ ಜನ ಸಾಲಲ್ಲಿ ನಿಂತ ಸಂದರ್ಭದಲ್ಲಿ ವಿ ಐ ಪಿ ದರ್ಶನವನ್ನ ಮಾಡಿಸಲಾಗಿತ್ತು. ಅಂದ್ರೆ ವಿಶೇಷವಾಗಿ ಅವಕಾಶವನ್ನು ಮಾಡಿಕೊಟ್ಟು ದರ್ಶನ ಮಾಡಿಸಲಾಗಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕೇರಳ ಹೈಕೋರ್ಟ್ ಇವತ್ತು ಹಿಗ್ಗಾಮುಗ್ಗ ತಲಾಟೆ ತೆಗೆದುಕೊಂಡಿದೆ ಪೊಲೀಸ್ ಇಲಾಖೆಯನ್ನ ಹಾಗೆ ದೇವಸ್ಥಾನದ ಆಡಳಿತ ಮಂಡಳಿಯನ್ನ. ಏನ್ರಿ ಮಾಡ್ತಿದ್ದೀರಿ ನೀವು? ಜನ ಹಗಲು ರಾತ್ರಿ ಅಂದೇ ಅಲ್ಲಿ ಕಾಯ್ತಿರ್ತಾರೆ ದೇವರ ದರ್ಶನಕ್ಕೋಸ್ಕರ. ವಯಸ್ಸಾದವರಿದ್ದಾರೆ, ಚಿಕ್ಕ ಮಕ್ಕಳು ಕೂಡ ಇದ್ದಾರೆ. ಅಂಥದ್ರಲ್ಲಿ ಯಾರೋ ಒಬ್ಬ ನಟ ಬಂದ ಎನ್ನುವ ಕಾರಣಕ್ಕಾಗಿ ಆತನಿಗೆ ವಿಶೇಷವಾದ ಅವಕಾಶವನ್ನು ಮಾಡಿಕೊಟ್ಟಿದ್ದಾರಲ್ಲ, ಇದು ಯಾವ ಕಾನೂನು, ಏನ್ ಮಾಡೋದಕ್ಕೆ ಹೊರಟಿದ್ದೀರಿ ನೀವು ಅಂತ ಹೇಳಿ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡಿದೆ. ಕೊನೆಯ ಸುದ್ದಿ ಅದು ಕ್ರಿಕೆಟ್ಗೆ ಸಂಬಂಧಪಟ್ಟ ಹಾಗೆ ಎರಡನೇ ಟೆಸ್ಟ್ ಪಂದ್ಯ ಮೊದಲ ದಿನ ಇವತ್ತು ಭಾರತ ಕೇವಲ ನೂರ ಎಂಬತ್ತು ರನ್ಗೆ ಆಲ್ಔಟ್ ಆಯಿತು. ತೀರಾ ಹೀನಾಯವಾದಂತಹ ಪ್ರದರ್ಶನ. ಅದರಲ್ಲೂ ಕೂಡ ಈ ಹಿಂದೆ ಬೌಲರ್ ಸ್ಟಾರ್ಕ್ಗೆ ಯಶಸ್ವಿ ಜೈಸ್ವಾಲ್ ಕಿಚಾಯಿಸುವಂತ ಕೆಲಸವನ್ನ ಮಾಡಿದ್ರು, your ball too slow ಎನ್ನುವ ರೀತಿಯಲ್ಲಿ. ಆದರೆ ಇವತ್ತು ಯಶಸ್ವಿ ಜೈಸ್ವಾಲ್ ಸ್ಟಾರ್ಕ್ರ ಮೊದಲ ಬಾಲ್ಗೆ ಔಟ್ ಆದ್ರು. ಈ ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಚರ್ಚೆ ಆಯಿತು. ಇನ್ನು ಭಾರತದ ನೂರ ಎಂಬತ್ತು ರನ್ಗೆ ಪ್ರತ್ಯುತ್ತರವಾಗಿ ಆಸ್ಟ್ರೇಲಿಯಾ ಎಂಬತ್ತ ಆರು ರನ್ಗೆ ಒಂದು ವಿಕೆಟ್ ಅನ್ನು ಕಳೆದುಕೊಂಡಿದೆ. ಬಂಧುಗಳ, ಒಟ್ಟಾರೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.